ಕೊಡಗಿನ ಹುತ್ತರಿ ಹಬ್ಬದ ವಿಶೇಷವಾಗಿ ಭಾಗಮಂಡಲ ನಾಡು ಗೌಡ ಯುವ ಒಕ್ಕೂಟದ ವತಿಯಿಂದ ಪ್ರಥಮ ವರ್ಷದ ಹಗ್ಗಜಗ್ಗಾಟ ಹುತ್ತರಿ ಕಪ್ಪನ್ನು ಡಿಸೆಂಬರ್ ಹದಿಮೂರರಂದು ಭಾಗಮಂಡಲದ ಕಾವೇರಿ ಪದವಿ ಪೂರ್ವ ಕಾಲೇಜು ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಒಕ್ಕೂಟದ ಅಧ್ಯಕ್ಷ ಕುದುಕುಳಿ ಕಿಶೋರ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಹತ್ತು ಕುಟುಂಬ ಹದಿನೆಂಟು ಗೋತ್ರದ ಕೊಡಗು ಅರೆಭಾಷೆ ಗೌಡ ಜನಾಂಗದ ಕುಟುಂಬ ಕುಟುಂಬಗಳ ನಡುವೆ ಪಂದ್ಯಾಟ ನಡೆಯಲಿದೆ. ಪುರುಷ ಮತ್ತು ಮಹಿಳೆಯರಿಗೆ ಪ್ರತ್ಯೇಕ ವಿಭಾಗದಲ್ಲಿ ಪಂದ್ಯ ನಡೆಯಲಿದೆ. ತಂಡಗಳ ಹೆಸರು ನೋಂದಣಿಗೆ ಡಿಸೆಂಬರ್ ಐದು ಕೊನೆ ದಿನವಾಗಿದ್ದು, ಮೊದಲು ಹೆಸರು ನೋಂದಾಯಿಸಿದ ಪುರುಷರ ಐವತ್ತು ತಂಡ ಮತ್ತು ಮಹಿಳೆಯರ ಮೂವತ್ತು ತಂಡಗಳಿಗೆ ಮಾತ್ರ ಅವಕಾಶವಿರುತ್ತದೆ ಎಂದರು. ಪುರುಷರ ಒಂದು ತಂಡದಲ್ಲಿ ಗರಿಷ್ಠ ಹತ್ತು ಆಟಗಾರರು ಮತ್ತು ಒಟ್ಟು ತೂಕ ಆರುನೂರ ನಲವತ್ತು ಕೆಜಿ ಮೀರಬಾರದು. ಮಹಿಳೆಯರ ಒಂದು ತಂಡದಲ್ಲಿ ಹತ್ತು ಆಟಗಾರರು ಮತ್ತು ಒಟ್ಟು ತೂಕ ಐನೂರ ನಲವತ್ತು ಕೆಜಿ ಮೀರಬಾರದು. ಪುರುಷರ ಹಗ್ಗಜಗ್ಗಾಟದ ವಿಜೇತರಿಗೆ ಪ್ರಥಮ ಬಹುಮಾನ ಇಪ್ಪತ್ತು ಸಾವಿರ ನಗದು ಮತ್ತು ಆಕರ್ಷಕ ಟ್ರೋಫಿ, ದ್ವಿತೀಯ ಹದಿನೈದು ಸಾವಿರ ನಗದು ಮತ್ತು ಆಕರ್ಷಕ ಟ್ರೋಫಿ ನೀಡಲಾಗುವುದು. ಮಹಿಳೆಯರ ವಿಭಾಗದ ವಿಜೇತರಿಗೆ ಪ್ರಥಮ ಬಹುಮಾನ ಹದಿನೈದು ಸಾವಿರ ನಗದು ಮತ್ತು ಆಕರ್ಷಕ ಟ್ರೋಫಿ, ದ್ವಿತೀಯ ಆರು ಸಾವಿರ ನಗದು ಮತ್ತು ಆಕರ್ಷಕ ಟ್ರೋಫಿ ನೀಡಲಾಗುವುದು. ತೃತೀಯ ಮತ್ತು ಚತುರ್ಥ ಬಹುಮಾನವೂ ಇರಲಿದೆ. ಭಾಗವಹಿಸಿದ ಎಲ್ಲ ತಂಡಗಳಿಗೆ ಸ್ಮರಣಿಕೆ ನೀಡಲಾಗುವುದು ಎಂದು ತಿಳಿಸಿದರು.
ಭಾಗಮಂಡಲ ನಾಡು ಗೌಡ ಯುವ ಒಕ್ಕೂಟದ ವತಿಯಿಂದ ಕೊಡಗಿನ ಹುತ್ತರಿ ಹಬ್ಬದ ವಿಶೇಷವಾಗಿ ಪ್ರಥಮ ವರ್ಷದ ಹಗ್ಗ ಜಗ್ಗಾಟ ಹುತ್ತರಿ ಕಪ್ ಎರಡು ಸಾವಿರದ ಇಪ್ಪತ್ತ ನಾಲ್ಕನ್ನು ಆಯೋಜಿಸ್ತಾ ಇದ್ದೇವೆ. ಈ ಪಂದ್ಯಾವಳಿಯು ಹತ್ತು ಕುಟುಂಬ ಹದಿನೆಂಟು ಗೋತ್ರದ ಕೊಡಗು ಅರೆಭಾಷೆ ಗೌಡ ಜನಾಂಗದ ಕುಟುಂಬ ಕುಟುಂಬಗಳ ನಡುವಿನ ಪಂದ್ಯಾಟವಾಗಿರುತ್ತದೆ. ಈ ಪಂದ್ಯಾಟವನ್ನು ಪುರುಷರಿಗೆ ಮತ್ತು ಮಹಿಳೆಯರಿಗೆ ಪ್ರತ್ಯೇಕ ವಿಭಾಗಗಳಲ್ಲಿ ಏರ್ಪಡಿಸಿದ್ದೇವೆ. ಪಂದ್ಯಾಟವು ದಿನಾಂಕ ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಶ್ರೀ ಕಾವೇರಿ ಪದವಿ ಪೂರ್ವ ಕಾಲೇಜು ಭಾಗಮಂಡಲದ ಆಟದ ಮೈದಾನದಲ್ಲಿ ಜರುಗಲಿದೆ. ಪುರುಷರ ಒಂದು ತಂಡದ ಒಟ್ಟು ತೂಕ ಆರುನೂರ ನಲವತ್ತು ಕೆ ಜಿ ಮೀರಿರಬಾರದು ಮತ್ತು ಗರಿಷ್ಠ ಹತ್ತು ಆಟಗಾರರನ್ನು ಮೀರಿರಬಾರದು. ಮಹಿಳೆಯರ ಒಂದು ತಂಡದ ಒಟ್ಟು ತೂಕ ಐನೂರ ನಲವತ್ತು ಕೆ ಜಿ ಮೀರಿರಬಾರದು ಮತ್ತು ಗರಿಷ್ಠ ಹತ್ತು ಆಟಗಾರರನ್ನು ಮೀರಿರಬಾರದು. ಪುರುಷರ ಹಗ್ಗ ಜಗ್ಗಾಟದ ಪ್ರಥಮ ಬಹುಮಾನ ಇಪ್ಪತ್ತು ಸಾವಿರ ರೂಪಾಯಿ ನಗದು, ಆಕರ್ಷಕ ಟ್ರೋಫಿ ಮತ್ತು ಪದಕವನ್ನು ಹೊಂದಿರುತ್ತದೆ.
ದ್ವಿತೀಯ ಬಹುಮಾನ ಹದಿನೈದು ಸಾವಿರ ರೂಪಾಯಿ ನಗದು, ಆಕರ್ಷಕ ಟ್ರೋಫಿ ಮತ್ತು ಪದಕವನ್ನು ಹೊಂದಿರುತ್ತದೆ. ಮಹಿಳೆಯರ ಹಗ್ಗ ಜಗ್ಗಾಟ ಪ್ರಥಮ ಬಹುಮಾನ ಹದಿನೈದು ಸಾವಿರ ರೂಪಾಯಿ ನಗದು, ಆಕರ್ಷಕ ಟ್ರೋಫಿ ಮತ್ತು ಪದಕವಿರುತ್ತದೆ. ದ್ವಿತೀಯ ಬಹುಮಾನ ಆರು ಸಾವಿರ ರೂಪಾಯಿ ನಗದು, ಆಕರ್ಷಕ ಟ್ರೋಫಿ ಮತ್ತು ಪದಕವಿರುತ್ತದೆ. ಹಾಗೆ ತೃತೀಯ ಮತ್ತು ಚತುರ್ಥ ಬಹುಮಾನವನ್ನು ವಿತರಿಸಲಾಗುವುದು. ಭಾಗವಹಿಸಿದ ಎಲ್ಲ ತಂಡಗಳಿಗೆ ಸ್ಮರಣಿಕೆ ನೀಡಿ ಪುರಸ್ಕರಿಸಲಾಗುವುದು. ಪುರುಷರ ತಂಡದ ನೋಂದಣಿ ಶುಲ್ಕ ಸಾವಿರದ ಐನೂರು ರೂಪಾಯಿ, ಮಹಿಳೆಯರ ತಂಡದ ನೋಂದಣಿ ಶುಲ್ಕ ಸಾವಿರ ರೂಪಾಯಿ ಆಗಿರುತ್ತದೆ. ಮೊದಲು ಹೆಸರು ನೋಂದಾಯಿಸಿದ ಪುರುಷರ ಐವತ್ತು ತಂಡಗಳಿಗೆ ಮತ್ತು ಮಹಿಳೆಯರ ಮೂವತ್ತು ತಂಡಗಳಿಗೆ ಮಾತ್ರ ಅವಕಾಶವಿರುತ್ತದೆ.
ಸುದ್ದಿಗೋಷ್ಠಿಯಲ್ಲಿ ಒಕ್ಕೂಟದ ಕಾರ್ಯದರ್ಶಿ ನಿಡ್ಯಮಲೆ ಚಲನ್, ಸಹ ಕಾರ್ಯದರ್ಶಿ ಕೂಡಕಂಡಿ ಚೇತನ್, ನಿರ್ದೇಶಕರಾದ ಕೋಳಿಬೈಲು ಸುರೇಂದ್ರ, ಹೊಸಗದ್ದೆ ಕಲ್ಪನಾ, ಸುಳ್ಯಕೋಡಿ ಪವನ್ ಹಾಜರಿದ್ದರು.